ಯೇಸುವಿನ ಕ್ರೂರ ಮರಣದ ಕಾರಣಗಳು. ಯೇಸುವನ್ನು ಅಷ್ಟು ಕ್ರೂರವಾಗಿ ಕೊಲ್ಲಲು ಕಾರಣವೇನು? ಯೇಸುವನ್ನು ಅಷ್ಟು ಕ್ರೂರವಾಗಿ ಕೊಲ್ಲಲು ಹಲವಾರು ಕಾರಣಗಳನ್ನು ನೀಡಲಾಗುತ್ತಿದೆ. ಅವುಗಳಲ್ಲಿ ಪ್ರಮುಖವಾದವುಗಳು ಇಲ್ಲಿವೆ. ಧಾರ್ಮಿಕ ಮತ್ತು ರಾಜಕೀಯ ಬೆದರಿಕೆ. ಯೇಸು ಬೋಧಿಸಿದ ಬೋಧನೆಗಳು, ವಿಶೇಷವಾಗಿ ದೇವರು ಎಲ್ಲರ ಹೃದಯದಲ್ಲಿದ್ದಾನೆ, ಪರಸ್ಪರ ಪ್ರೀತಿಸುವುದು ದೇವರನ್ನು ಪ್ರೀತಿಸಿದಂತೆ ಎಂಬಂತಹ ಮಾನವೀಯ ಸಂದೇಶಗಳು ಆಗಿನ ಯಹೂದ್ಯ ಧಾರ್ಮಿಕ ನಾಯಕರು ಮತ್ತು ರೋಮನ್ ಅಧಿಕಾರಿಗಳಿಗೆ ಬೆದರಿಕೆಯಾಗಿತ್ತು. ಯಹೂದ್ಯ ಧಾರ್ಮಿಕ ನಾಯಕರು ತಮ್ಮ ಅಧಿಕಾರ ಮತ್ತು ಕಠಿಣ ಧಾರ್ಮಿಕ ಆಚರಣೆಗಳಿಗೆ ಯೇಸು ಬೆದರಿಕೆ ಎಂದು ಭಾವಿಸಿದರು. ಯೇಸು ತಮ್ಮನ್ನು ಉದ್ಧಾರ ಮಾಡುವ ಮೆಸ್ಸೀಯ ಎಂದು ಜನ ನಂಬತೊಡಗಿದ್ದರಿಂದ ರೋಮನ್ ಸಾಮ್ರಾಜ್ಯವು ಯೇಸುವನ್ನು ತಮ್ಮ ಆಡಳಿತ ಆಡಳಿತಕ್ಕೆ ಬೆದರಿಕೆ ಎಂದು ಪರಿಗಣಿಸಿತು. ದೇಶದ್ರೋಹದ ಆರೋಪ. ಯೇಸು ತನ್ನನ್ನು ದೇವರ ಮಗ ಎಂದು ಹೇಳಿಕೊಂಡಿದ್ದರಿಂದ ಯಹೂದ್ಯ ಧಾರ್ಮಿಕ ಮುಖಂಡರು ಇದನ್ನು ದೇವದೂಷಣೆ ಎಂದು ಪರಿಗಣಿಸಿದರು. ರೋಮನ್ ಅಧಿಕಾರಿಗಳ ಮುಂದೆ ಯೇಸು ತನ್ನನ್ನು ಯಹೂದ್ಯರ ರಾಜ ಎಂದು ಹೇಳಿಕೊಂಡಿದ್ದಾನೆ ಎಂದು ಆರೋಪಿಸಿ, ರೋಮನ್ ಸಾಮ್ರಾಜ್ಯಕ್ಕೆ ವಿರುದ್ಧವಾಗಿ ದಂಗೆ ಏಳಲು ಪ್ರಚೋದಿಸುತ್ತಿದ್ದಾನೆ ಎಂದು ಬಿಂಬಿಸಿದರು. ಇದು ಆಗಿನ ರೋಮನ್ ಅಧಿಪತಿ ಪೊಂತ್ಯ ಪಿಲಾತನಿಗೆ ಯೇಸುವಿಗೆ ಮರಣದಂಡನೆ ವಿಧಿಸಲು ವಿಧಿಸಲು ಮುಖ್ಯ ಕಾರಣವಾಯಿತು. ಸಂಚು ಮತ್ತು ದ್ರೋಹ. ಯೇಸುವಿನ ಹನ್ನೆರಡು ಶಿಷ್ಯರಲ್ಲಿ ಒಬ್ಬನಾದ ಯೂದನು ಮೂವತ್ತು ಬೆಳ್ಳಿ ನಾಣ್ಯಗಳಿಗೆ ಯೇಸುವಿಗೆ ದ್ರೋಹ ಬಗೆದು ಆತನನ್ನು ಯಹೂದ್ಯರಿಗೆ ಹಿಡಿದುಕೊಟ್ಟನು. ಇದು ಯೇಸುವಿನ ಬಂಧನ ಮತ್ತು ಮರಣದಂಡನೆಗೆ ಪ್ರಮುಖ ಘಟ್ಟವಾಯಿತು. ಒತ್ತರ ಜನರ ಒತ್ತಡ. ಪಿಲಾತನಿಗೆ ಯೇಸುವಿನಲ್ಲಿ ಯಾವುದೇ ತಪ್ಪು ಕಂಡುಬಂದಿಲ್ಲವಾದರೂ ಯೇಸುವಿಗೆ ಮರಣದಂಡನೆ ವಿಧಿಸಬೇಕೆಂದು ಜನರ ಗುಂಪು ಒತ್ತಾಯಿಸಿದ್ದರಿಂದ ಪಿಲಾತನು ಜನರ ಕೋಪಕ್ಕೆ ಹೆದರಿ ಯೇಸುವನ್ನು ಶಿಲುಬೆಗೇರಿಸಲು ಒಪ್ಪಿಸಿದನು. ಬೈಬಲ್ ದೃಷ್ಟಿಕೋನ. ಕ್ರೈಸ್ತ ನಂಬಿಕೆಯ ಪ್ರಕಾರ ಯೇಸುವಿನ ಕ್ರೂರ ಮರಣವು ಮಾನವ ಕುಲದ ಪಾಪಗಳನ್ನು ಕ್ಷಮಿಸಲು ಮತ್ತು ದೇವರೊಂದಿಗೆ ಪುನಃ ಸಂಬಂಧವನ್ನು ಸ್ಥಾಪಿಸಲು ಅಗತ್ಯವಾಗಿತ್ತು. ಯೇಸುವಿನ ಮರಣವು ಪ್ರೀತಿ, ತ್ಯಾಗ ಮತ್ತು ಕ್ಷಮೆಯ ಸಂದೇಶವನ್ನು ಸಾರುತ್ತದೆ ಎಂದು ಕ್ರೈಸ್ತರು ನಂಬುತ್ತಾರೆ. ಹಳೆಯ ಒಡಂಬಡಿಕೆಯಲ್ಲಿಯೇ ಯೇಸುವಿನ ಕಷ್ಟಾನುಭವ ಮತ್ತು ಮರಣವನ್ನು ಪ್ರಭಾವಿಸಲು ಪ್ರಭಾ ಪ್ರವಾದಿಸಲಾಗಿತ್ತು ಎಂದು ಸಹ ನಂಬಲಾಗುತ್ತದೆ. ಈ ಎಲ್ಲ ಅಂಶಗಳು ಯೇಸುವಿಗೆ ಅಷ್ಟು ಕ್ರೂರವಾಗಿ ಶಿಲುಬೆಯ ಮರಣವನ್ನು ವಿಧಿಸಲು ಕಾರಣವಾದವು ಎಂದು ಹೇಳಬಹುದು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡು ಮಾಡಿ. ದೇವರು ನಿಮ್ಮನ್ನು ಆಶೀರ್ವಾದಿಸಿ ಕಾಪಾಡಲಿ. ಆಮೇನ್.